2800 ಮಹಿಳೆಗಳು, ನನ್ನ ತಾಯಿಂದಿರು, ನನ್ನ ಅಕ್ಕಂದಿರು, 2800 ಮಹಿಳೆಯರ ಜೀವನವನ್ನ ಹಾಳು ಮಾಡಿದಾಗ ನಿನ್ಗೆಲ್ಲಿತ್ತು ಧೈರ್ಯ? ಯಾವ ಧೈರ್ಯದ ಮೇಲೆ ಮಾಡಿದ್ಯಾ? ಏನು ನಿಮ್ಮ ಮನೆಯಲ್ಲಿ ಪ್ರಧಾನ ಮಂತ್ರಿಗಳಿದ್ದಾರೆ ಅಂತನ? ಮಾಜಿ ಪ್ರಧಾನ ಮಂತ್ರಿಗಳು, ನಿಮ್ಮ ಅಪ್ಪ MP ಅಂತನ? ಇಲ್ಲ ನಿಮ್ ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ ಅಂತನ? ಆ ಒಂದು ಕೆಲಸ ಮಾಡುವಂತ, ಮನೆ ಕೆಲಸ ಮಾಡುವಂತ ಒಬ್ಬ ಮಹಿಳೆ ಬೇಡ ಬೇಡ ಅಂತ ತಲೆ ಚಚ್ಕೊಂಡ್ರು. ಈ ವಿಕೃತ ಕಾಮಿ ಅವರನ್ನ ಬಿಟ್ಟಿಲ್ಲ, ಬಿಟ್ಟಿಲ್ಲ. ಒಂದು ನೀನು, ಒಂದು ನಿನಗೆ ತಾಯಿ ಇದ್ದಾರೆ, ಮನೆಯಲ್ಲಿ ತಂಗಿಯರಿದ್ದಾರೆ, ಮಾನ ಮರ್ಯಾದೆ ಇದೆಯೇನಯ್ಯ? ನನ್ಗೆ ಇವತ್ತು ತುಂಬಾ ನೋವು ಆಗ್ತಾ ಇದೆ. ನನ್ನ ತಾಯಿಂದಿರನ್ನ ನೆನೆಸಿದ್ರೆ ಪ್ರಜ್ವಲ್ ರೇವಣ್ಣ ಅವನು ಏನೇ ಮಾಡ್ಕೊಳ್ಳಿ ಅವ್ನ ಪರ್ಸನಲ್ ಅಲ್ಲಿ. ಇವತ್ತು 2800 ಮಹಿಳೆಯರು, ಅವರ ಕುಟುಂಬಗಳು, 50 ವರ್ಷ ಆಗಿರೋರು, 60 ವರ್ಷ ಆಗಿರೋದು, ಮನೆ ಕೆಲಸ ಮಾಡ್ತಾ ಇರುವಂತ ಮಹಿಳೆಯರನ್ನ ಕೂಡ ಬಿಟ್ಟಿಲ್ಲ. ಇವತ್ತು ನನಗೆ ಭಯ ಆಗ್ತಾ ಇದೆ. ಯಾವುದೇ ಒಂದು ಮಹಿಳೆ ಅವನ್ ಮುಂದೆ ಹೋದ್ರೆ ಅವ್ನು ಏನ್ ಮಾಡ್ತಾನೋ ಅನ್ನೋ ಒಂದು ಭಯ ಆಗ್ತಾ ಇದೆ. ನಾವೆಲ್ಲ ಆ ವಿಡಿಯೋ ನೋಡಿ ಅಸಹ್ಯ ಆಗೋಯ್ತು. ನನ್ಗೆ 2 ದಿನ ಮಲ್ಗಕ್ಕಾಗಿಲ್ಲ, ನನ್ ಕಣ್ಣಲ್ಲಿ ನೀರಿತ್ತು. ಆ ತಾಯಿ ಒಬ್ಳು ಕೆಲಸ ಮಾಡುವಂತ, ಅವನ ಮನೆಯಲ್ಲಿ ಕೆಲಸ ಮಾಡುವಂತ ಮಹಿಳೆ ಮೇಲೆ ಅವನ್ ದೌರ್ಜನ್ಯ ನೋಡಿ. ನ್ಯಾಯ ಬೇಕು. ಈ ದೇಶದ ಪ್ರಧಾನಮಂತ್ರಿಗಳ ಕುಟುಂಬದಿಂದ ಬಂದಿರುವಂತ ಒಂದು ಕುಡಿ ಅವರು. ಇದೇ ಹುಬ್ಳಿಯಲ್ಲಿ ಒಬ್ಬ ನನ್ನ ತಂಗಿಯಾದಂತ ನೇಹ ಅವರನ್ನ ಕೊಲೆ ಮಾಡಿದ. ಅದನ್ನ ನಾನು ಜೋರಾಗಿ ಖಂಡಿಸ್ತೀನಿ. ಪ್ರಹ್ಲಾದ್ ಜೋಶಿ ಅವರು, JP ನಡ್ಡಾರವರು, ಅಮಿತ್ ಶಾರವರು, ಮೋದಿರವರು ನೇಹ ಬಗ್ಗೆ ಮಾತಾಡಿದ್ರು. ಆದ್ರೆ ಈ 2800 ಮಹಿಳೆ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? 2800 ಮಹಿಳೆಗಳು, ನನ್ನ ತಾಯಿಂದಿರು, ನನ್ನ ಅಕ್ಕಂದಿರು, ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನವನ್ನ ಎತ್ತಿ ಕಾಯುವಂತವ್ರು ನಾವು. ಆದ್ರೆ ಈ ಪ್ರಜ್ವಲ್ ರೇವಣ್ಣ ಅಂತ ವಿಕೃತ ಕಾಮಿ ಇಂಥವ್ರಿಗೆ ನೇಣು ದಂಡಿಗೆ ಹಾಕ್ಬೇಕು. 2800 ಮಹಿಳೆಯರ ಜೀವನವನ್ನ ಹಾಳು ಮಾಡಿದಾಗ ನಿನ್ಗೆಲ್ಲಿತ್ತು ಧೈರ್ಯ? ಯಾವ ಧೈರ್ಯದ ಮೇಲೆ ಮಾಡಿದ್ಯಾ?
ಏನು ನಿಮ್ಮ ಮನೆಯಲ್ಲಿ ಪ್ರಧಾನ ಮಂತ್ರಿಗಳಿದ್ದಾರೆ ಅಂತನ? ಮಾಜಿ ಪ್ರಧಾನ ಮಂತ್ರಿಗಳು, ನಿಮ್ಮ ಅಪ್ಪ MP ಅಂತನ? ಇಲ್ಲ ನಿಮ್ ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ ಅಂತನ? ಇಲ್ಲ ನಿಮ್ಮ NDA ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರು ಇರುವಂತ ಧೈರ್ಯದಲ್ಲಿ ಮಾಡಿದ್ಯಾ? ಮಾಜಿ ಪ್ರಧಾನಿ ಇರ್ಬೋದು, ಮಾಜಿ ಮುಖ್ಯಮಂತ್ರಿ ಇರ್ಬೋದು, ಮಾಜಿ ಮಂತ್ರಿ ಇರ್ಬೋದು, we don't care. ಆ ಒಂದು ಕೆಲಸ ಮಾಡುವಂತ, ಮನೆ ಕೆಲಸ ಮಾಡುವಂತ ಒಬ್ಬ ಮಹಿಳೆ ಬೇಡ ಬೇಡ ಅಂತ ತಲೆ ಚಚ್ಕೊಂಡ್ರು. ಈ ವಿಕೃತ ಕಾಮಿ ಅವರನ್ನ ಬಿಟ್ಟಿಲ್ಲ, ಬಿಟ್ಟಿಲ್ಲ. ಒಂದು ನೀನು, ಒಂದು ನಿನಗೆ ತಾಯಿ ಇದ್ದಾರೆ, ಮನೆಯಲ್ಲಿ ತಂಗಿಯರಿದ್ದಾರೆ. ಮಾನ ಮರ್ಯಾದೆ ಇದೆಯೇನಯ್ಯ? ಮಾನ ಮರ್ಯಾದೆ ಇದೆಯನ್ರಯ್ಯ? ಬಿಜೆಪಿನವರು ಅಲಯನ್ಸ್ ಮಾಡ್ಕೊಂಡಿದ್ದಾರೆ, ನರೇಂದ್ರ ಮೋದಿ ಅವರು ಅಲಯನ್ಸ್ ಮಾಡಿದ್ದಾರೆ, ಅಮಿತ್ ಶಾ ಅವರು ಅಲಯನ್ಸ್ ಮಾಡಿದ್ದಾರೆ, JP Nadda ಅವರು ಅಲಯನ್ಸ್ ಮಾಡಿದ್ದಾರೆ.